ಮೇಡಮ್ ನಮಸ್ತೆ ನಮಸ್ಕಾರ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ತಾಯೋವ್ವ ಆ ಟೈಟ್ಲಿಗು ಒಂದು ಪವರ್ಫುಲ್ನೆಸ್ ಒಂದು ಮಹತ್ವವೇ ಇದೆ ಅಂತ ಅನ್ಬೋದು ಯಾಕೆಂದರೆ ಸುದೀಪ್ ಅವರು ಮೊದಲ ಫಿಲಿಮ್ ಅದು ಈಗ ಮತ್ತೆ ಅದೇ ಟೈಟ್ಲ್ ಇಟ್ಕೊಂಡು ಮತ್ತೆ ಬರ್ತಾ ಇದ್ದೀರ ನೀವು ಅಭಿನಯಿಸ್ತಾ ಇದ್ದೀರಾ ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಮೇಡಮ್ ಬಹಳಷ್ಟೇ ಹೆಮ್ಮೆ ಅನಿಸ್ತಾ ಇದೆ ಯಾಕೆ ಅಂತಂದರೆ ಸುದೀಪ್ ಅವರ ಐಕಾನಿಕ್ ಸೂಪರ್ ಸ್ಟಾರ್ ಆಫ್ ಇಂಡಿಯಾ ಆ್ಯಂಡ್ ಅವ್ರು ಮಾಡಿದ್ದ ಫಸ್ಟ್ ಮೂವಿ ನೇಮು ನಾನು ಮಾಡ್ತಿದ್ದೀನಿ ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ಅಷ್ಟರಲ್ಲೇ ಸಿಕ್ ತುಂಬ ಖುಷಿ ಆಗ್ತಾ ಇದೆ ನನಗೆ ಮತ್ತು ಅವ್ರು ಬಂದು ಆಡಿಯೋ ರಿಲೀಸ್ ಮಾಡಿದ್ರು ಅಂದರೆ ಅದಕ್ಕೆ ಆ ಒಂದು ನೆಲೆಯೇ ಇಲ್ಲ ಆ ರೀತಿ ಅನಿಸ್ತಾ ಇದೆ ನನಗೆ ಫೀಲಿಂಗ್ ಇರುತ್ತೆ ಇವತ್ತು ಅವ್ರು ಮುಂದೆನೇ ಮಾತಾಡ್ತಾ ಇದ್ದಾರೆ ಅವ್ರ ಫಿಲಿಮು ಅದರಲ್ಲಿ ಮಾಡಿದ್ರು ಅವರು ಮತ್ತೆ ಹೊಸ ಕಥೆನ ಅದೇ ಥರದ ಕಥೆ ಇದೆಯಮ್ಮ ಇದರಲ್ಲಿ ಇದರಲ್ಲಿ ಇದು ಆಕ್ಚುಲಿ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆಯ ಬಗ್ಗೆ ಮಾತಾಡಿದ್ದೀವಿ ನಾವು ತೋರಿಸಿದೀವಿ ಇದು ಯಾಕೆ ನಾನು ಒಪ್ಕೊಂಡೆ ಅಂತಂದರೆ ಇದು ಒಂದು ಬಹಳ ಫುಲ್ ಸಿನಿಮಾ ಇದೆ ಮೆಸೇಜ್ ಹೋಗುತ್ತೆ ಇಷ್ಟೊಂದು ಈಗ ಎಷ್ಟು ಮುಂದೆ ಬದರೂ ಕೂಡ ಈ ಸ್ಟಿಲ್ ಇವಾಗ ತೊಂದರೆಗಳಾಗ್ತಿದೆ ಹೆಣ್ಣು ಮಕ್ಕಳ ಜನ್ಮದಲ್ಲಿ ಆ ರೀತಿಗೋಸ್ಕರ ನಾನು ಈ ಸ್ಟೋರಿ ನನಗೆ ತುಂಬ ಹಿಡಿಸ್ತು ನನ್ನ ಮನಸ್ಸಿಗೆ ಬಹಳ ಕ್ಲೋಸ್ ಆಗಿದೆ ಅದರಿಂದ ನಾನು ಮಾಡ್ತೀನಿ ಅಂತ ನನಗೆ ಆರ್ಟ್ ಫಿಲ್ಮ್ ಅಂದರೆ ಭಾರಿ ಇಷ್ಟ ಆ್ಯಕ್ಚುಲಿ ಯಾರು ಹೇಳಿದ್ರು ಮೇಡಮ್ ಈ ಕಥೆಯಲ್ಲಿ ನೀವು ಇರಲೇಬೇಕು ನಿಮ್ಮ ಜೊತೆ ಮಾಡಬೇಕು ನಾವು ಅಂತ ಹೇಳಿ ಪದ್ಮಾ ಚಂದ್ರಶೇಖರ್ ಅವ್ರು ನನ್ನ ತುಂಬ ಕ್ಲೋಸ್ ಫ್ರೆಂಡು ಅವರು ಈಗ ಸ್ಟೋರಿ ಬಂದಿದೆ ನೋಡಿ ಮೇಡಮ್ ಅಂತ ಹೇಳಿದ್ರು ಆಮೇಲೆ ಅವರು ಮತ್ತು ಭಾಮ ಹರೀಶ್ ಅವರು ನನಗೆ ಕಾನ್ಫಿಡೆನ್ಸ್ ಹೇಳಿ ನೀವೇ ಮಾಡಿ ನಿಮ್ಗೆ ಆಗುತ್ತೆ ಅಂತ ಮೇಲೆ ನಾನು ಮಾಡಿದೆ ಆ ರೀತಿ ಪಾತ್ರೆ ತಯಾರಿ ಹೇಗೆ ಮಾಡ್ಕೊಂಡ್ರು ಪಾತ್ರೆ ತಯಾರಿಗೆ ಎಲ್ಲ ಟೀಮ್ ಇದ್ರು ಒಬ್ಬರು ಪ್ರಜ್ಞಾ ಅಂತ ಇದ್ರು ಅವರು ನನಗೆ ಲ್ಯಾಂಗ್ವೇಜ್ ಟ್ರೈನಿಂಗ್ ಕೊಟ್ಟರು ರೂರಲ್ ಲ್ಯಾಂಗ್ವೇಜ್ ಟ್ರೈನಿಂಗ್ ಕೊಟ್ಟರು ಆಮೇಲೆ ಹೇರ್ ಸ್ಟೈಲ್ ಮಾಡಲಿಕ್ಕೆ ಒಬ್ರು ಶೈಲು ಅಂತಿದ್ರು ಆ ರೀತಿ ಎಲ್ಲ ಟೀಮು ಮತ್ತೆ ನಮ್ಮ ಡೈರೆಕ್ಟರ್ ಇದ್ರಲ್ಲ ಸಾತ್ವಿಕ್ ಪವನ್ ಕುಮಾರ್ ಅವರು ತುಂಬಾ ಚೆನ್ನಾಗಿ ನನಗೆ ಗೈಡ್ ಮಾಡಿದ್ರು ಸ್ಟೆಪ್ ಸ್ಟೆಪ್ ಅಲ್ಲಿ ಕೂಡ ಗೈಡ್ ಮಾಡಿದ್ರು ಮತ್ತೆ ಆರ್ಯನ್ ಇದಾರಲ್ಲ ಮ್ಯೂಸಿಕ್ ಡೈರೆಕ್ಟರ್ ಅವರು ಕೂಡ ನನಗೆ ಸಿಂಗಿಂಗ್ ಅಲ್ಲಿ ಎನ್ಕರೇಜ್ ಮಾಡಿದ್ರು ಹೀಗಾಗಿ ಎಲ್ಲ ಸಪೋರ್ಟ್ ಇಂದ ಇದು ಕೊಲೆ ಕೊಲಾಬ್ರೇಷನ್ ಒಬ್ಬರೇ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಇವರೆಲ್ಲ ಸಪೋರ್ಟ್ ಮಾಡಿದ್ರಿಂದಾನೇ ನನಗೆ ಇದು ಅಚೀವ್ ಮಾಡ್ಲಿಕ್ಕೆ ಆಯ್ತು ಈ ರೀತಿ ಒಂದು ಆಕ್ಟಿಂಗ್ ಮಾಡಿ ಮಾಡ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಬಂದಿತ್ತು ಒಂದಿಷ್ಟು ಸಾಂಗ್ಗಳು ಮತ್ತೆ ಗ್ಲಿಮ್ಸ್ ನೋಡಿದಾಗ ಅವಾರ್ಡ್ಗಳು ಬರ್ಬೋದು ಅನ್ನೋ ಚಾನ್ಸಸ್ ಕಾಣಿಸ್ತಾ ಇದೆ ಹಂಗೆ ಹೇಳ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ತುಂಬಾನೇ ಒಳ್ಳೇದಾಯ್ತು ಯಾಕಂದ್ರೆ ಇಷ್ಟು ಒಳ್ಳೆ ಮಾತು ವಾಕ್ಯ ಹೇಳ್ಬಿಡ್ರಿ ನೀವು ಅವಾರ್ಡ್ ಬರುತ್ತೆ ಅಂತ ಹಾಗಾಗಿ ನೀವು ಹೇಳ್ದಂಗೆ ಸತ್ಯ ಆಗ್ಲಿ ಬಿಡಿ ಅದು ಏನು ಹೈಲೈಟ್ ಇದೆ ಮೇಡಮ್ ಇದರಲ್ಲಿ ಹೆಣ್ಣಿನ ಸಮಸ್ಯೆ ಅಂದರೆ ಏನು ಸಮಸ್ಯೆ ತೊಗೊಂಡಿದ್ದಾರೆ ಅಂತ ಇದರಲ್ಲಿ ತಾಯವೋದಲ್ಲಿ ಹೆಣ್ಣಿನ ಇವಾಗ ಹೆಣ್ಣಿನ ಸಮಸ್ಯೆ ಏನು ಅಂತಂದರೆ ಈಗ ನೋಡಿ ನೀವು ಒಂದು ಹೆಂಡತಿಯಾಗಿ ಹೆಣ್ಣು ಬೇಕು ತಾಯಿಯಾಗಿ ಹೆಣ್ಣು ಬೇಕು ಆದರೆ ಒಂದು ಮಗುವಾಗಿ ಹೆಣ್ಣು ಬೇಡ ಅಂತ ಇದು ಮಾಡ್ತಾರೆ ಆ ರೀತಿ ಇರೋ ಒಂದು ವಿಷಯಕ್ಕೋಸ್ಕರ ನಾವು ಯಾಕೆ ಆ ರೀತಿ ತಿಳ್ಕೊಬೇಕು ಅದರಿಂದನೇ ತಾನೇ ಎಲ್ಲ ಫಸ್ಟು ಹೆಣ್ಣೇ ತಾನೇ ಒಂದು ನಮ್ಮ ಹೆಣ್ಣನ ಒಂದು ಭೂಮಿಗೆ ಭೂತಾಯಿ ಹೊಲ್ಸಿರ್ಬೇಕಾದ್ರೆ ಹೆಣ್ಣಿಂದನೇ ಎಲ್ಲ ಅಂತ ನಮ್ಮ ಪುರಾಣದಲ್ಲೂ ಎಲ್ಲ ಕಡೆನೂ ಈವನ್ ಹೇಳೋವಾಗಲೂ ಅಷ್ಟೇನೆ ಸೀತಾರಾಮ್ ಅಂತ ಹೇಳ್ತಾರೆ ರಾಧೇಶ್ ರಾಮ್ ಅಂತ ಹೇಳ್ತಾರೆ ಹೊರತು ಅಷ್ಟಿದ್ದಾಗ ಆ ರೀತಿ ಯಾಕೆ ಮಾಡಬೇಕು ಅದ್ರ ಒಂದು ತಿಳುವಳಿಕೆಗೋಸ್ಕರ ಈ ಮೂವಿ ನಾವು ಮಾಡ್ತಾ ಇದ್ದೀವಿ ಅವರು ತಾಯವ ಫಿಲಿಮ್ ಮೂಲಕನೇ ಆಡಿಯೋ ಲಾಂಚ್ ಮಾಡ್ತಾ ಇದ್ದಾರೆ ಕಂಪ್ನಿ ಸಹ ಓಪನ್ ಮಾಡ್ತಾ ಇದ್ದಾರೆ ಬಹಳಷ್ಟು ಖುಷಿ ಆಗ್ತಿದೆ ಅವರು ಓಪನ್ ಮಾಡಿ ಮಾಡಿದಕ್ಕೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ ಅವರಷ್ಟು ತುಂಬ ಒಳ್ಳೆ ಎನ್ಕರೇಜ್ ಮಾಡೋ ಅಂಥ ಪರ್ಸನ್ ಅಂತಂದರೆ ನಾನು ನಿಜವಾಗ್ಲೂ ಎಷ್ಟು ಗ್ರೇಟ್ಫುಲ್ ಆಗಿದ್ದೀನಿ ಅಂತಂದರೆ ಹೇಳೋಕ್ಕಾಗಲ್ಲ ಅಷ್ಟು ಗ್ರೇಟ್ಫುಲ್ ಆಗಿದ್ದೀನಿ ನಾನು ಅವ್ರಿಗೂ ಮತ್ತೆ ಪದ್ಮಾ ಚಂದ್ರಶೇಖರ್ ಓಕೆ ಯಾವಾಗ ರಿಲೀಸ್ ಅನ್ನೋ ಪ್ಲಾನ್ ಇದೆ ಮೇಡಮ್ ಇದು ಮೋಸ್ಟ್ಲಿ ಮಾರ್ಚ್ ಅಲ್ಲಿ ರಿಲೀಸ್ ಆಗುತ್ತೆ ಅಂತ ಪ್ಲಾನ್ ಆಗ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ ಥ್ಯಾಂಕ್ ಯು